ಇಲ್ಲಿ ನೋಡಿ, ಚಪಾ ಚಪಾತಿ ಮೇಕರ್. ವಾವ್, ಎಲ್ಲಿ ಚೆನ್ನಾಗೇ ಇದೆಯಲ್ಲ. ಹ್ಞೂ ಹ್ಞೂ ಸಾಲ್ಟ್ ಹಾಕಿದ್ಯಾ?
ನಂಗೆ ಅವೆಲ್ಲ ಗೊತ್ತಾಗಲ್ಲ.
ಎಲ್ಲಿ ನೋಡೋಣ, ಎಷ್ಟು ಚಪಾತಿ ಮಾಡಿದ್ಯಾ? ಆಹಾ, super super super. Wow, very nice nice chapatis. ಹೆಂಗೆ ಕಲ್ತೆ ಅಷ್ಟು ಬೇಗ?
ನಾವು ಗೊತ್ತಿಲ್ಲ.
ಇದು ಫ್ರಂಟ್ ಬರೋದೇ ಇಲ್ವಾ?
ಇಟ್ಕೋಬೇಕು ಉಲ್ಟಾ ನೀನು. ಎಲ್ಲಿ ತಿನ್ಸಿ ನೋಡ, ನಂಗೈತೆ.
ತಿನ್ಸ್ಲಾ?
ತಿಂದೆ ಇಲ್ಲ ಒಂಚೂರು.
ತಗೋ. ಹೆಂಗಿದೆ? ಚೆನ್ನಾಗಿದೆಯಾ? ಹ್ಞೂ
ಬಟ್ ಸಾಫ್ಟ್ ಇಲ್ಲ.
ಸಾಫ್ಟ್ ಇಲ್ವಾ? ಏಯ್, ಸಾಫ್ಟ್ ಇದೆ ನೋಡಿ ಇಲ್ಲಿ, ಎಷ್ಟು ಚೆನ್ನಾಗಿ ಬಂದಿದೆ ಎಲ್ಲ. ಇರು, ಇನ್ನು ಇಲ್ಲಿ ನೋಡು, ಇಲ್ಲಿ ಹಾಕಿ ಹೇಳ್ತೀನಿ. ಈ ಸುತ್ತ ಇದೆಲ್ಲ ಇದೆಯಲ್ಲ, ಇದು ಹಿಟ್ಟಿಟ್ಟು ಥರದ್ದೆಲ್ಲ ಸುಡಬೇಕು ಕ್ಲೀನಾಗಿ.
ಆಮೇಲೆ ಮಧ್ಯೆ ಸುಟ್ಟೋದ್ರೆ?
ಮಧ್ಯೆ ಸುಟ್ಟೋಗಲ್ಲ, ಹಿಂಗೆ ಕ್ಲೀನಾಗಿ. ಇವಾಗ ನೋಡಿ, ಈ ಸೈಡ್ ಸುಡ್ತಾ ಇದೆ ಕೆಳಗಡೆ, ಆಯಿತಾ? ಈ ಕಾರ್ನರು ಇವಾಗ ಇವಾಗ ಹಸಿದೆ ಅಂತ ನೋಡ್ಕೋಬೇಕಾಯ್ತಾ. ಏನು ಮಾಡ್ಬೇಕು ಗೊತ್ತಾ? ಆವಾಗ ಈ ಜಾಗನ ರಿವರ್ಸ್ ಮಾಡಿ ಹಾಕಬೇಕು. ಹಿಂಗೆ ಹಿಡ್ಕೊ, ನಾನು ನೋಡೋಣ ಟೇಸ್ಟು. ಟೇಸ್ಟ್ ನೋಡ್ತೀನಿ. ನೋಡೋಣ ಇರು, ಟೇಸ್ಟ್ ತಿಂದು ನೋಡ್ತೀನಿ. ಚಪಾತಿ ಪಲ್ಯ ಇಲ್ವಾ?
ಇಲ್ಲ.
ಹಾಂ, ಎಷ್ಟಿಟ್ಟು ಕಲಿಸ್ದೆ?
ಸ್ವಲ್ಪ.
ಹೌದಾ?
ಹ್ಞೂ.
ಸ್ವಲ್ಪ ಸಾಲ್ಟ್ ಹಾಕ್ಬೇಕಿತ್ತು.
ಕಳ್ಳೆ.
ಚಪಾತಿ ಸ್ಮೆಲ್ಲಿಗೆ ನಾನು ಚಪಾತಿನೂ ತಿಂತಾ ಇದ್ದೀನಿ, ಹಂಗೆ ಚಪಾತಿ ಮಾಡ್ತಿದ್ದಾಳೆ. ಸಖತ್ತಾಗಿದೆ ಚಪಾತಿ. ಇದೊಂದು ಇಂಡಿಯಾ ಬಾವುಟ, ಕರ್ನಾಟಕ ಬಾವುಟ ಆಗಿದೆ. ಹಾಕ್ಲಾ ಇದೊಂದು?
ಹ್ಞೂ, ಇರು.
ಏ, ಹತ್ಕೊಂಡ್ಬಿಟ್ಟಿದೆಮ್ಮ.
ಏ, ಹಂಗಲ್ಲ ಹಾಕೋದು, ಇರು, ಹಿಡ್ಕೊ. ಹೆಂಗೆ ಹಾಕೋದು?
ಚ ಇಂಡಿಯಾನಾ ಅದು? ಆಯ್ತು, ಸಾಕು.
ಹಾಕ್ಲಂಗೆ?
ಹ್ಞೂ, ಇಂಡಿಯಾ ಬಾವುಟ ನೋಡಿ. This is India ಬಾವುಟ.
ಹ್ಞೂ ತಿರ್ಗ್ಸಾಕಿ ಇವಾಗ ಸ್ವಲ್ಪ ಆ ಥರ ಬಬಲ್ಸ್ ಬರೋದಕ್ಕೆ ಫಸ್ಟ್ ತಿರುಗ್ಸಿ ಹಾಕ್ಬಿಡ್ಬೇಕು. ವೆರಿ ಗುಡ್, ವಾವ್, ಸಖತ್ತಾಗಿ ಬಂದಿದೆ.
ಎಲ್ಲ ಸುಟ್ಟೈತೆ.
ಎಷ್ಟು ಚೆನ್ನಾಗಿದೆ ಗೊತ್ತಾ? ಇವತ್ತು ಹಿಂಗಾಗುತ್ತೆ, ಆಮೇಲೆ ಇನ್ನೂ ನಾಳೆ ಎಲ್ಲ ಚೆನ್ನಾಗಿ ಬರುತ್ತೆ. ಸಖತ್ತಾಗಿದೆ, ವಾವ್. ಸಾಕು, ಇವಾಗ ಬಂದು ನೈಟ್ ಮಾಡೋಣ. ಇವಾಗ ರೆಡಿಯಾಗಿ ಹೋಗು, ರೆಡಿಯಾಗು.
ಅದೊಂದು ಹಾಕ್ಬಿಡ್ತೀನಿ
ಅದೊಂದು ಹಾಕು. ಇಲ್ಲಿ ಹಿಟ್ಟು ಎಷ್ಟಿದೆ ತೋರಿಸು ನೋಡೋಣ.
ಅಷ್ಟೇ.
ಅದು ಕೆಳಗಡೆ
ಎತ್ತಕ್ಕೆ ಎತ್ತಕ್ಕಾಯ್ತು.
ಇರು ಇರು, ಇಲ್ಲಿ ಈ ಕಾರ್ನರ್ ಸುಟ್ಟೇ ಇಲ್ಲ. ಇಲ್ಲಿ ಎಲ್ಲಿ ತೋರಿಸು. ಹಿಟ್ಟಿಲ್ವಾ? ಅದು ಹಳೇದಾ, ನಿನ್ನೆದಾ?
ಹ್ಞೂ ಹ್ಞೂ
ಓ, ಮತ್ತೆ ಯಾವ್ದ್ರಲ್ಲಿ ಕಲ್ಸ್ಕೊಂಡೆ ನೀನು? ಹೋಗು, ಅದೆಲ್ಲ ಒಣಗೋಗಿದೆ ಬಿಡು, ಅದು ಬಿಸಾಕ್ಬಿಡ್ಬೇಕು.
ಇದು
ಅದ್ರಲ್ಲಿ ಕಲ್ಸ್ಕೊಂಡ? ಹ್ಞೂ ಸ್ವಲ್ಪ ಹಿಟ್ಟು ಕಲಿಸ್ಬೇಕಾದ್ರೆ ಚೂರು ಸಾಲ್ಟ್ ಹಾಕಬೇಕು, ಸರಿನಾ?
ಏ ಎಷ್ಟೊಂದು ಹಾಕಿದ್ದೀನಿ.
ಎಷ್ಟು ಚಪಾತಿ ಮಾಡಿದ್ಯಾ ನೋಡ್ತೀನಿ. One one two three four five five chapati. ಸರಿ, ಇದೊಂದು ಮಾಡಿ ಹೋಗಿ ರೆಡಿಯಾಗು ಆಯಿತಾ? ಟಿ ವಿ ಎಲ್ಲ ಆಫ್ ಮಾಡಿಬಿಟ್ಟು ನಾನು ಹೇಳ್ತೀನಿ, ಫಸ್ಟು ನೀನು ಆಫ್ ಮಾಡಿಬಿಟ್ಟು.
ಎಲ್ಲಿಗೆ ಹೇಳು, ಎಲ್ಲಿಗೆ ಹೇಳು ಬರ್ತೀನಿ, ಇಲ್ಲ ಬರಲ್ಲ ಬರಲ್ಲ.
ನಾನಾ ನಾನಾ
ಎಲ್ಲಿಗೆ?
ಓಕೆ, ಚಪಾತಿ ನೋಡಿದ್ರಲ್ಲ, ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ಬಾಯ್.